Sri Basava TV ವೀಕ್ಷಕರಿಗೆಲ್ಲ ಶರಣು ಶರಣಾರ್ಥಿ. ನಾನು ನಿಮ್ಮ ಸತ್ಯಶ್ರೀ. ಖಾನಾವಳಿ ಆರೋಗ್ಯಪೂರ್ಣ ಅಡುಗೆ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಮ್ಮ ಇವತ್ತಿನ ಖಾನಾವಳಿ ಕಾರ್ಯಕ್ರಮಕ್ಕೆ ಇಂದಿರಾ ಲೋಕೇಶ್ ಅವರು ಬಂದಿದ್ದಾರೆ. ಅವರನ್ನ ನಮ್ಮ ಖಾನಾವಳಿಗೆ ಬರಮಾಡಿಕೊಳ್ಳೋಣ. ಇಂದಿರಾ ಅವರೇ, ನಮ್ಮ ಖಾನಾವಳಿ ಕಾರ್ಯಕ್ರಮಕ್ಕೆ ನಿಮಗೆ ಸ್ವಾಗತ, ಶರಣು ಶರಣಾರ್ಥಿ.
ನಮಸ್ಕಾರ.
ಆ ಇಂದಿರಾ ಅವರೇ, ಎಲ್ಲಿಂದ ಬಂದಿರೋದು?
ನಾವು ಬೆಂಗಳೂರಿಂದ ಬಂದಿರೋದು. ಹಾಂ,
ಹೌದಾ, ಬೆಂಗಳೂರಾ? ಎಲ್ಲಿ ಬೆಂಗಳೂರಲ್ಲಿ?
ಬೆಂಗಳೂರಲ್ಲಿ ದಾಸರಹಳ್ಳಿ ಸೌಂದರ್ಯ ಲೇಔಟ್.
ಓಕೆ, ಸೊ ಇವತ್ತು ಖಾನಾವಳಿಯಲ್ಲಿ ಏನು ಹೊಸ ಅಡುಗೆ ಮಾಡ್ತಾ ಇದ್ದೀರಾ?
ನಾನು ಪನ್ನೀರ್ ಮಸಾಲ ಮಾಡ್ತಾಯಿದ್ದೀನಿ.
ಹ್ಮ್ ಹ್ಮ್ ಪನ್ನೀರ್ ಮಸಾಲಾನಾ?
ಹೌದು.
ಓಕೆ, ಪನ್ನೀರ್ ಮಸಾಲಕ್ಕೆ ಏನೆಲ್ಲ ಸಾಮಗ್ರಿಗಳು ಬೇಕು?
ಪನ್ನೀರ್ ಮಸಾಲಕ್ಕೆ ಬೇಕಾಗಿರುವ ಸಾಮಗ್ರಿ ಅಂದರೆ ಟೊಮೊಟೊ ಪೇಸ್ಟ್, ಈರುಳ್ಳಿ ಪೇಸ್ಟ್, ಗೋಡಂಬಿ ಪೇಸ್ಟ್, ಅಚ್ಚ ಖಾರದ ಪುಡಿ, ಉಪ್ಪು, ಗರಂ ಮಸಾಲ, ಮೊಸರು, ಚಕ್ಕೆ, ಲವಂಗ, ಪನ್ನೀರ್, ಹಾಲಿನ ಕೆನೆ, ಎಲೆ, ಅದೇ ಪಲಾವ್ ಎಲೆ ಪಲಾವ್ ಎಲೆ, ಕೊತ್ತಂಬರಿ ಸೊಪ್ಪು,
ಪಲಾವ್ ಎಲೆ ತಗೊಂಡಿದ್ದೀರಾ? ಹ್ಮ್ ಹ್ಮ್ ಕೊತ್ತಂಬರಿ ಸೊಪ್ಪು. ಓಕೆ, ಸರಿ. ಇದಿಷ್ಟು ಪನ್ನೀರ್ ಪನ್ನೀರ್ ಮಸಾಲ ಅಂತ ಹೇಳಿದ್ರಲ್ಲ.
ಮಸಾಲ. ಮಸ್ ಹೌದು ಹೌದು, ಮಾಡೋಣ.
ಓಕೆ, ಶುರು ಮಾಡೋಣ ಅಲ್ಲ? ಇದಿವಾಗ ಪೇಸ್ಟನ್ನು ಶುರು ಮಾಡೋಕ್ಕಿಂತ ಮುಂಚೆ ಪೇಸ್ಟ್ ಯಾವ ಥರ ಮಾಡಿದ್ದೀರಾ? ಇದು ಟೊಮ್ಯಾಟೊ ಪೇಸ್ಟ್ ಅನ್ನೋದು ಹೇಳ್ಬಿಡಿ.
ಇದನ್ನು ಫಸ್ಟು ಬಾಯ್ಲ್ ಮಾಡ್ಕೋಬೇಕು ಟೊಮಾಟೋನ.
ಯಾವುದು? ಟೊಮ್ಯಾಟೊನ?
ಹಾಂ, ಆಮೇಲೆ ಅದ್ರದ್ದು ಸಿಪ್ಪೆ ತೆಗೆದ್ಬಿಟ್ಟು ಆಮೇಲೆ ಗ್ರೈಂಡ್ ಮಾಡಿ ಪೇಸ್ಟ್ ಮಾಡ್ಕೊಳ್ಳೋದು.
ಓಕೆ. ಹ್ಞೂ ಹ್ಞೂ ಮಿಕ್ಸಿಗೆ ಹಾಕ್ಕೊಂಡು ಪೇಸ್ಟ್ ಮಾಡೋದು.
ಹೌದು ಹೌದು ಹೌದು.
ಓಕೆ, ಸಿಪ್ಪೆ ತೆಗೆದಿದ್ದೀರಾ.
ಇದು ಹಾಂ, ಹಸಿ ಈರುಳ್ಳಿನೇ ಪೇಸ್ಟ್ ಮಾಡ್ಕೋಬೇಕು, ಕಟ್ ಮಾಡಿ.
ಇದು ಈರುಳ್ಳಿ ಪೇಸ್ಟು ಸಣ್ಣ ಕಟ್ ಮಾಡಿ ಮಿಕ್ಸಿಗೆ ಹಾಕೋದು ಅಷ್ಟೇ.
ಹಾಂ ಹಾಂ.
ಇದು
ಇದು ಗೋಡಂಬಿನ ಹಾಲಲ್ಲಿ ಪೇಸ್ಟ್ ಮಾಡ್ಕೋಬೇಕು.
ಓಕೆ, ನೆನೆಸಿದ್ದೀರಾ ಗೋಡಂಬಿನ?
ಹಾಂ, ಇಲ್ಲ ಇಲ್ಲ, ಹಾಗೆ ಪೇಸ್ಟ್ ಮಾಡಿಕೊಂಡ್ರು ನಡೆಯುತ್ತೆ.
ಹಾಗೆ ಹಾಲು ಹಾಕ್ಬಿಟ್ಟು ಮಿಕ್ಸಿಗೆ ಹಾಕ್ಬಿಟ್ರೆ ಪೇಸ್ಟ್ ಆಗುತ್ತೆ ಅಷ್ಟೇ.
ಹೌದು ಹೌದು ಹೌದು. ಹಾಂ
ಸ್ವಲ್ಪ ನೀರು ನೀರು ಥರ ಮಾಡ್ಕೊಂಡಿದ್ದಾರೆ. ಓಕೆ, ಶುರು ಮಾಡೋಣ ಅಲ್ಲ? ಏನು ಬೇಕು ಫಸ್ಟಿಗೆ ನಿಮಗೆ?
ಹಾಂ, ಮಾಡೋಣ. ಒಂದು ಕಡಾಯಿ ಕೊಡಿ.
ಕಡಾಯ
ಹ್ಞೂ,
ಒಲೆ ಹಚ್ಕೋತೀರಾ?
ಹಾಂ, ಫಸ್ಟ್ ಇದಕ್ಕೆ ತುಪ್ಪ ಹಾಕೋಣ.
ಓಕೆ, ತುಪ್ಪದಲ್ಲೇ ಮಾಡೋದಾ ಇದನ್ನು?
ಇಲ್ಲ, ಇದಕ್ಕೆ ಸಮ ಎಣ್ಣೆನೂ ಆಯಿಲ್ ಬೇಕಾಗುತ್ತೆ. ಅಂದರೆ ಅರ್ಧ ತುಪ್ಪ.
ಸರಿ, ಹಾಕಿ. ಓಕೆ, ಹಾಕೊಳ್ಳಿ. ಮತ್ತು ಊರು ಯಾವುದು ನಿಮ್ಮದು? ಬೆಂಗಳೂರೇನಾ?
ನಮ್ಮದು ಕೊಡಗು. ಹ್ಞೂ, ಕೂರ್ಗು.
ಕೊಡಗುನಾ? ಹ್ಞೂ ಹ್ಞೂ ಓಕೆ, ಇನ್ನೇನು ಹಾಕ್ತೀರಾ?
ಹ್ಞೂ, ಆಯಿಲ್ ಕೊಡಿ.
ಕೊಡಗು ಅಂದರೆ ಕೂರ್ಗ್ ಭಾಷೆ ಮಾತಾಡೋದಾ ನೀವು ಅಥವಾ ಹೇಗೆ?
ಇಲ್ಲ ಮೇಡಮ್, ನಾವು ಕನ್ನಡನೇ ಮಾತಾಡೋದು. ಹೌದು ಹೌದು.
ಕನ್ನಡನೇನಾ?
ಹಾಂ,
ಓಕೆ, ಸ್ವಂತ ಊರು ಮಾತ್ರ ಕೂರ್ಗ್.
ಕೊಡಗು. ಹೌದು.
ಓಕೆ. ಹ್ಞೂ ಎಷ್ಟು ವರ್ಷ ಆಯಿತು ಬೆಂಗಳೂರಿಗೆ ಬಂದು?
ನಾವು ಬಂದು ಇಪ್ಪತ್ತು ವರ್ಷ ಆಯಿತು.
ಇಪ್ಪತ್ತು ವರ್ಷ. ಓಕೆ, ಮದುವೆ ಆದಮೇಲೆ ಬಂದಿದ್ದಾ?
ಹೌದೌದು.
ಹ್ಞೂ ಹ್ಞೂ ಇನ್ನೇನು ಎಣ್ಣೆ ಮತ್ತು ತುಪ್ಪ ಮಿಕ್ಸ್ ಮಾಡ್ಕೊಂಡ್ರಲ್ಲ?
ಇದಕ್ಕೆ ಇವಾಗ ಇದು ಎಣ್ಣೆ. ಹೌದು, ಎಣ್ಣೆ ಇದು ಕಾಯಬೇಕು. ಎಲೆ ಕೊಡಿ, ಇದು ಪಲಾವ್ ಎಲೆ. ಇದನ್ನು ಹೀಗೆ ಎಣ್ಣೆ ಹಾಕಿದ್ರಾಯಿತು.
ಓಕೆ, ಹ್ಞೂ ಹ್ಞೂ ಅದು ಸ್ವಲ್ಪ ಪರಿಮಳಕ್ಕಲ್ವಾ?
ಹೌದೌದು.
ಹ್ಞೂ ಓಕೆ, ಹಾಕ್ಕೊಳ್ಳಿ.
ಇವಾಗ ಚಕ್ಕೆ ಹಾಕ್ತಾಯಿದ್ದೀನಿ.
ಓಕೆ, ಮತ್ತೇನು?
ಲವಂಗ ಕೊಡಿ.
ಲವಂಗ ಅಂದ್ರಲ್ಲ?
ಲವಂಗ ಏನು ಜಾಸ್ತಿ ಹಾಕೋದು ಬೇಡ, ಎರಡರಿಂದ ಮೂರು ಹಾಕಿದರೆ ಸಾಕಾಗುತ್ತೆ.
ಹ್ಞೂ ಹ್ಞೂ ಓಕೆ, ಸರಿ. ಸ್ವಲ್ಪ ಎಲ್ಲ ಪರಿಮಳಕ್ಕೆ ಅಲ್ವಾ?
ಹಾಂ, ಪರಿಮಳಕ್ಕೆ.
ಇದೆಲ್ಲ ಹಾಕೋದೇ ಪರಿಮಳ ಚೆನ್ನಾಗಿ ಬರಲಿ ಅಂತ.
ಹೌದು, ಒಂದು ಸ್ಪೂನ್ ಸ್ವಲ್ಪ
ಓಕೆ, ಇನ್ನೇನಾದ್ರು ಹಾಕೋತಿದೆಯಾ?
ಎಲ್ಲ. ಇದು ಇವಾಗ ಈರುಳ್ಳಿ ಪೇಸ್ಟ್ ಹಾಕ್ತಾಯಿದ್ದೀನಿ.
ಹ್ಞೂ, ತಗೊಳ್ಳಿ.
ಹಾಂ,
ಹ್ಞೂ ಹ್ಞೂ ಇದು ಉತ್ತರ ಭಾರತದ ಅಥವಾ ಪನ್ನೀರನ್ನು
ಇಲ್ಲ ಇಲ್ಲ ಇದು ಇಲ್ಲಿ ಬೆಂಗಳೂರಿಗೆ ಬಂದಮೇಲೆ ಕಲ್ತಿರೋದು. ನಮ್ಮ ಕೊಡಗಲ್ಲಿ ಇದನ್ನೆಲ್ಲ ಜಾಸ್ತಿ ಪನ್ನೀರು ಈ ರೀತಿದೆಲ್ಲ ಉಪಯೋಗಿಸಲ್ಲ. ಆ ಕಡೆ ಎಲ್ಲ ಹಸಿ ತರಕಾರಿಗಳೇ ಜಾಸ್ತಿ ಬೆಳಿತೀವಿ ಅಲ್ಲ. ಇದು ಕಂದು ಬಣ್ಣ ಬರಬೇಕು, ಕಂದು ಬಣ್ಣ ಬರಬೇಕು ಸ್ವಲ್ಪ, ಓಕೆನಾ?
ಚೆನ್ನಾಗಿ ಹುರಿಬೇಕು ಈರುಳ್ಳಿ. ಓಕೆ ಓಕೆ, ಸ್ವಲ್ಪ ಕಾಯ್ಬೇಕಾ ಅಥವಾ ಏನಾದರೂ ಹಾಕ್ತೀರಾ?
ಹಾಂ, ಇಲ್ಲ, ಇದು ಹೀಗೆ ಇರಲಿ, ಬರ್ತಾ ಇರಲಿ.
ಹ್ಞೂ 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 ಹ್ಞೂ
ಪನ್ನೀರ್ ಮತ್ತು ಮೊಸರು ಮಿಕ್ಸ್ ಮಾಡ್ಕೋಬೇಕು ಇವಾಗ.
ಹೌದಾ? ಓಕೆ,
ಹೌದು, ಒಂದು ಬೌಲ್ ಕೊಡಿ ನನಗೆ.
ಅದು ಹುರಿತಾ ಇರಲಿ. ನೀವು ಹೇಳೋದು ಪನ್ನೀರ್. ಇದಿವಾಗ ಪನ್ನೀರನ್ನು ಪನ್ನೀರು ಮನೇಲಿ ಮಾಡ್ತೀರಾ ನೀವು?
ಹಾಂ, ಪನ್ನೀರ್ ಮನೇಲಿ ಮಾಡ್ತೀನಿ.
ಹೌದಾ, ಬರುತ್ತಾ? ಇದು ಮನೆದೇನಾ?
ಇದಿಲ್ಲ, ನಾನು ಹೊರಗಡೆಯಿಂದ ತೊಗೊಂಡು ಬಂದಿದ್ದು.
ಹ್ಞೂ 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 ಟೇಸ್ಟ್ ಚೆನ್ನಾಗಿರುತ್ತೆ.
ಬಟ್ ಮನೇಲಿ ಮಾಡಿದರೆ ಇನ್ನೂ ಟೇಸ್ಟಿಯಾಗಿರುತ್ತೆ.
ಮತ್ತು ಹೆಚ್ಚಿನ ಎಷ್ಟೋ ಜನಕ್ಕೆ ಗೊತ್ತಿರಲ್ಲ ಪನ್ನೀರ್ ಮಾಡ್ಬೋದು ಅಂತ. ತುಂಬ ಈಸಿಯಲ್ಲೇ ಮಾಡ್ಬೋದಲ್ವಾ?
ಪನ್ನೀರ್ ತುಂಬ ಈಸಿಯಾಗಿ ಮಾಡ್ಬೋದು.
ಹ್ಞೂ ಹ್ಞೂ
ಹಾಲು ವಿನೆಗರ್ ಇದ್ದರೆ ಪನ್ನೀರ್ ರೆಡಿ ಆಗುತ್ತೆ.
ರೆಡಿ ಆಗತ್ತೆ. ಏನು ಬೇಕು?
ಕಲರ್
ಏನು ಕಲರ್ ಇದು?
ಚಿಲ್ಲಿ ಫುಡ್ಡಿಗೆ ಹಾಕೋದೇ ಕಲರು.
ಫುಡ್ ಕಲರಾ?
ಇದು ಜಾಸ್ತಿ ಯೂಸ್ ಮಾಡಬಾರ್ದು, ಬಟ್ ಇವತ್ತು ಸ್ವಲ್ಪ ಕಲರ್ಗಾಗಿ ಯೂಸ್ ಮಾಡಿ
ಸ್ವಲ್ಪ ಕಲರಿಗೆ, ಇನ್ ಕೇಸ್ ಬೇರೆ ಇಷ್ಟ ಇಲ್ಲ ಅಂದರೆ ಅವಾಯ್ಡ್ ಮಾಡ್ಬೋದಲ್ವಾ ಇದು?
ಮಾಡ್ಬೋದು. ಬಟ್ ಇದು ಪನ್ನೀರ್ ಸ್ವಲ್ಪ ಕಲರ್ ಆಗಬೇಕಲ್ಲ, ಅದಕ್ಕೋಸ್ಕರ
ಹ್ಞೂ ಸರಿ ಸರಿ.
ಇವಾಗ ಇದು ಪನ್ನೀರ್ ಹಾಕಿ
ಹ್ಞೂ ಹ್ಞೂ ಇದಿವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋದಾ?
ಮಾಡ್ಕೋಬೇಕು. ಇದು ಆಗುತ್ತೆ.
ಓಕೆ, ಪನ್ನೀರ್ ಮತ್ತು ಮೊಸರು ಕಲರ್ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡೋದು. ಈಗ ಈರುಳ್ಳಿ ಹುರಿದಾಗಿದೆ, ಇದನ್ನು ನಾವು ಮಿಕ್ಸ್ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೀರಲ್ವಾ?
ಹೌದೌದು, ಇದು ಇವಾಗ ಸ್ವಲ್ಪ ಬಾಯ್ಲ್ ಮಾಡ್ಕೊಳ್ಳೋಣ.
ಏನು ಮಾಡೋದು ಇವಾಗ? ಓಕೆ.
ಇದು ಬಾಯ್ಲ್ ಆಗ್ತಾ ಇರುತ್ತೆ.
ಹ್ಞೂ ಹ್ಞೂ ಸರಿ.
ನಾವು ಇವಾಗ ಇದನ್ನು ಟಮ್ ಪರವಾಗಿಲ್ಲ, ಹಾಗೆ ಇರಲಿ.
ಸಿಮ್ಮಲ್ಲೇ ಇಟ್ಕೋಬೇಕಾ? ಪರವಾಗಿಲ್ಲ.
ಓಕೆ, ಇವಾಗ ಟೊಮೊಟೊ ಪೇಸ್ಟನ್ನು ಇದಕ್ಕೆ ಹಾಕೋಣ.
ಓಕೆ, ಮತ್ತೆ ಓಕೆ ಹಾಕೊಳ್ಳಿ. ಸೊ ಮನೇಲಿ ಯಾವ ರೀತಿಯ ಅಡುಗೆ ಮಾಡೋದು ಅಂದರೆ ನಿಮ್ಮ ಊರ ಕಡೆದ ಕೂರ್ಗ್ ಸ್ಟೈಲಾ ಅಥವಾ ಹೇಗೆ?
ಎಲ್ಲ ಮಿಕ್ಸ್ ಮಾಡ್ತೀನಿ ಮೇಡಮ್, ಅಲ್ಲಿದಂತೆಲ್ಲ ಜಾಸ್ತಿ ಕೂರ್ಗ್ ಕಡೆದೇ ಮಾಡ್ತೀವಿ ನಾವು.
ಹ್ಞೂ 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 ಹೌದಾ? ಹ್ಞೂ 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 ಹ್ಞೂ
ಅಕ್ಕಿ ಹಿಟ್ಟಲ್ಲಿ ಕಡುಬು ಮಾಡ್ತೀವಿ ಅಕ್ಕಿ ತರಿಯಲ್ಲಿ, ಅದು ತುಂಬ ಮಾಡ್ತಾಯಿರ್ತೀವಿ.
ಹಾಂ ಹಾಂ ಹ್ಞೂ ಹ್ಞೂ ಓಕೆ, ಅಕ್ಕಿ ಜಾಸ್ತಿ ಅಲ್ಲ ಆ ಸೈಡೆಲ್ಲ ಆಯ್ತಲ್ಲ.
ರೊಟ್ಟಿ ಮಾಡ್ತೀವಿ, ಅಕ್ಕಿ ರೊಟ್ಟಿನ. ಹೌದೌದು. ಮತ್ತು ನಮ್ಮ ಯಜಮಾನ್ರ ಕಡೆ ಸ್ವಲ್ಪ ಮುದ್ದೆ, ಬಸ್ಸಾರು ಆ ರೀತಿ ಎಲ್ಲ ಮಾಡ್ತಾರೆ.
ಹ್ಞೂ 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 ಮತ್ತು ಯಜಮಾನ್ರು ಯಾವ ಕಡೆಯವರು?
ಅವರು ಈ ಕಡೆ ಚಿಕ್ಕಮಗಳೂರು ಸೈಡ್ ಅವರು.
ಹೌದಾ? ಹ್ಞೂ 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 ಮನೇಲಿ ಯಜಮಾನ್ರು, ನೀವು ಮತ್ತು ಮಗಳು.
ನನ್ನ ಮಗಳಿದ್ದಾಳೆ. ಹಾಂ, ಹೌದು, ಆರ್ಕಿಟೆಕ್ಚರ್ ಮಾಡ್ತಾಯಿದ್ದಾಳೆ.
ಓಕೆ, ಕಾಲೇಜಿಗೆ ಹೋಗ್ತಾಳಾ? ಹ್ಞೂ ಓಕೆ, ಇನ್ನೇನು ಹಾಕೋತೀರಾ?
ಗೋಡಂಬಿ ಕೊಡಿ, ಗೋಡಂಬಿ ಪೇಸ್ಟ್ ಹಾಕ್ತಾಯಿದ್ದೀನಿ.
ಹ್ಞೂ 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 ಒಂದು ಕಪ್ಪು. ಅದು ಏನಾದರೂ ಅಳತೆ ಇದೆಯಾ? ಪನ್ನೀರ್ ಒಂದು ಕಪ್ಪಿಗೆ ಗೋಡಂಬಿ ಗೋಡಂಬಿ ಜಾಸ್ತಿ ಹಾಕಿದ್ರೂ ಪರವಾಗಿಲ್ಲ, ರುಚಿ ಚೆನ್ನಾಗಿರುತ್ತೆ
ಇಲ್ಲ ಮೇಡಮ್, ಗೋಡಂಬಿ ಎಷ್ಟು ಹಾಕಿದ್ರೂ ಪರವಾಗಿಲ್ಲ.
ಅಲ್ವಾ? ಓಕೆ. ಅದೇನದು ಕುದಿಬೇಕಾ ಚೆನ್ನಾಗಿ?
ಹಾಂ, ಸ್ವಲ್ಪ, ಏಕೆಂದರೆ ಇದು ಯಾವುದು ಹಸಿ ಇಲ್ಲ. ಈಗ ಟೊಮೊಟೊನ ನಾವು ಬಾಯ್ಲ್ ಮಾಡಿ ತಗೊಂಡಿದ್ದೀವಿ, ಪೇಸ್ಟ್ ಮಾಡಿರೋದು.
ಹ್ಞೂ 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 ಹ್ಞೂ
ಇದು ಗೋಡಂಬಿನೇನು ಜಾಸ್ತಿ ಬಾಯ್ಲ್ ಆಗಬೇಕಂತ ಇಲ್ಲ, ಆಲ್ರೆಡಿ ಈರುಳ್ಳಿ ಇವಾಗ ಬಾಯ್ಲ್ ಆಗಿದೆ ಅಲ್ಲ, ಹಾಗಾಗಿ ಕಾಯೋದೇನು ಬೇಡ ಜಾಸ್ತಿ.
ಹ್ಞೂ ಸರಿ, ಏನು ಜಾಸ್ತಿ ಕಾಯೋದು ಬೇಡ. ಹ್ಞೂ ಹ್ಞೂ ಇನ್ನೇನು ಹಾಕೊಳ್ಳೋದು ಅದಕ್ಕೆ?
ಗರಂ ಮಸಾಲ ಹಾಕೋಣ. ಗರಂ ಮಸಾಲ ನಮಗೆ ಸ್ವಲ್ಪ ಹಾಕಿದರೆ ಸಾಕು.
ಎಷ್ಟು ಬೇಕು, ಎಷ್ಟು ಸ್ಪೈಸಿ ಆಗಬೇಕು ಅಂತ ಅದರ ಮೇಲೆ ಡಿಪೆಂಡಾಗಿ ಹಾಕೋದು.
ಹಾಂ, ಹೌದೌದು.
ಇದು ಯಾರಿಗಿಷ್ಟ ಮನೇಲಿ?
ನನ್ನ ಮಗಳಿಗೆ
ಮಗಳಿಗೆ ಇಷ್ಟನಾ? ಓಕೆ. ಹ್ಞೂ ಖಾರದ ಪುಡಿ.
ಖಾರದ ಪುಡಿ ಅದಕ್ಕೆ ಸ್ವಲ್ಪ ಕಲ್ಲರ್ ಆಗಿರೋದು ಖಾರದ ಪುಡಿನೇ ಬೇಕು, ಯಾಕಂದರೆ ಕಲರ್ ಚೆನ್ನಾಗಿ ಕಾಣಿಸುತ್ತೆ.
ಹ್ಞೂ ಹ್ಞೂ ಕಲರ್ ಚೆನ್ನಾಗಿ ಕಂಡ್ರೆ ಕು ನೋಡಿದಾಗ್ಲೇ ಚೆನ್ನಾಗಿ ಕಾಣಬೇಕು, ಫಸ್ಟ್ ಇಂಪ್ರೆಷನ್ ಅಲ್ವಾ?
ಹೌದು, ಹಾಂ ಹೌದು.
ಓಕೆ. ಹ್ಞೂ
ಖಾರ ಬೇಕು ಅಂದರೆ ಜಾಸ್ತಿ ಹಾಕ್ಕೋಬೋದು, ಇಲ್ಲ ಅಂದರೆ ನಿಮಗೆ ಎಷ್ಟು ಬೇಕಷ್ಟು.
ಹ್ಞೂ ಹ್ಞೂ ಸರಿ. ಬ್ಯಾಡಗಿ ಮೆಣಸಿಂದ ಕಲರ್ ಚೆನ್ನಾಗಿದೆ ಅಲ್ವಾ?
ಹೌದು, ಕಲರ್ ಚೆನ್ನಾಗಿರುತ್ತೆ.
ಹ್ಞೂ
ಸಾಲ್ಟ್ ಹಾಕೋಣ ಇವಾಗ.
ಹ್ಞೂ
ಉಪ್ಪು ನಿಮಗೆ ಎಷ್ಟು ಬೇಕೋ ಅಷ್ಟು ಗೊತ್ತಾಗುತ್ತೆ, ರುಚಿಗೆ ತಕ್ಕಷ್ಟು.
ಓ ಹ್ಞೂ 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 ಇದು ಯಾವುದಕ್ಕೆ ಮಾಡೋದು ಯೂಶ್ವಲಿ?
ಯೂಶ್ವಲಿ ಇದು ಚಪಾತಿಗೆ ಚೆನ್ನಾಗಿರುತ್ತೆ, ಬಟ್ ನಾನಿವತ್ತು ರೊಟ್ಟಿಗೆ ಮಾಡ್ತಾಯಿದ್ದೀನಿ, ಅಕ್ಕಿ ರೊಟ್ಟಿಗೆ.
ಹ್ಞೂ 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 ಹೌದಾ? ಓಕೆ ಓಕೆ ಸರಿ. ಈಗ ಕುದಿಬೇಕಾ? ಆ ಥರ ಏನಾದರೂ ಇದೆಯಾ ಇವಾಗ?
ಇಲ್ಲ, ಇದು ಕುದೀತಾ ಇದೆ. ಇದು
ಹ್ಞೂ ಹ್ಞೂ
ಇದನ್ನು ಇವಾಗ ಇದಕ್ಕೆ ಹಾಕಿಬಿಡೋಣ.
ಅಷ್ಟೇ. ಅದು ಒಂಥರ ಬೆಂದಾಗೆ ಆಗಿದೆಯಾ?
ಹಾಂ ಹಾಂ, ಬೆಂದಿದೆ ಬೆಂದಿದೆ.
ಹಾಂ, ಸ್ವಲ್ಪ ಬೆಂದರೆ ಸಾಕಲ್ಲ.
ಹೌದು,
ಬಟ್ಟೆ ತಗೊಳ್ಳಿ, ಬಿಸಿ ಇರುತ್ತೆ. ಆಫ್ ಮಾಡಿದಿರಾ? ಸಿಮ್ಮಲ್ಲಿದೆ. ಹ್ಞೂ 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 ಹ್ಞೂ
ಆಫ್ ಆಗಿದೆ. ಇವಾಗ ಇದು ನೀರು ಹಾಕಬಾರ್ದು, ಇದ್ರದ್ದು ನೀರು ಹಾಕಬಾರ್ದು.
ಓ, ನೀರು ಹಾಕಬಾರ್ದಾ?
ಹಾಂ, ಬರೀ ಪನ್ನೀರ್ ಮಾತ್ರ ಮಿಕ್ಸ್ ಮಾಡ್ಕೊಳ್ಳೋಣ.
ಓಕೆ. ಹ್ಞೂ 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 ಓಕೆ. ಹ್ಞೂ ಹ್ಞೂ ಪನ್ನೀರಿದ್ದು ಬೇರೆ ಇನ್ನೇನಾದರೂ ಮಾಡ್ತೀರಾ?
ಪನ್ನೀರಲ್ಲಿ ಫ್ರೈಡ್ ರೈಸ್ ಮಾಡ್ತೀನಿ, ತುಂಬ ಇಷ್ಟ ನನ್ನ ಮಗಳಿಗೆ.
ಹೌದಾ? ಹ್ಞೂ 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 ಓಕೆ.
ಬೆಳಗ್ಗೆ ಟಿಫನ್.
ಬರೀ ಪನ್ನೀರ್ ಹಾಕ್ಬಿಟ್ಟು ಫ್ರೈಡ್ ರೈಸಾ?
ಹೌದು,
ಹ್ಞೂ ಪನ್ನೀರ್ ಹಾಗಾದ್ರೆ ಮಗಳಿಗೆ ಇಷ್ಟ.
ತುಂಬ ಇಷ್ಟ, ನನಗೂ ಇಷ್ಟ ಆಗುತ್ತೆ.
ಹ್ಞೂ ನಿಮಗೆ? ಹೌದಾ? ಹ್ಞೂ ಹ್ಞೂ ಇಲ್ಲ, ಪನ್ನೀರ್ ತುಂಬ rich source of protein actually, ತುಂಬ ಒಳ್ಳೆಯದು ಆರೋಗ್ಯಕ್ಕೆ.
ಹೌದು ಹೌದು.
ಕೆಲವೊಂದು ಮಕ್ಕಳು ಹಾಲು ಎಲ್ಲ ಕುಡಿಯೋದಿಲ್ಲ, ಬೇರೆ ಏನಂದರೆ ಪನ್ನೀರ್ ಇತ್ತೀಚಿನ ಅಮ್ಮಂದ್ರೆಲ್ಲ ಹಾಗೆ ಮಾಡ್ತಾರೆ, ಒಳ್ಳೆಯದು, ಕ್ಯಾಲ್ಶಿಯಂ ಇರುತ್ತೆ.
ಈಗಿನ ಫುಡ್ಡು ಹಾಗೇ ಇರುತ್ತೆ ಮಕ್ಕಳಿಗೆ ಎಲ್ಲ.
ಹ್ಞೂ ಹೌದು, ಟೇಸ್ಟ್ ಇರುತ್ತೆ, ಒಳ್ಳೆಯದು ಕೂಡ ಅಲ್ಲ.
ಇದಕ್ಕೆ ನಾವು ನೀರು ಹಾಕ್ಕೋಬೇಕು ಇವಾಗ.
ನೀರು ಬೇಕಾ?
ಹೌದು,
ಆಗಿದೆಲ್ಲ.
ಹಾಂ, ಇದು ಬೇಡ, ಬಟ್ಟೆ ಬೇಡ, ನೀರು ಕೊಡಿ.
ಹ್ಞೂ ಈಗ ನೀರು ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳೋದು.
ಹಾಂ, ನೀವು ಇದು ಅನ್ನಕ್ಕೆ ತಿನ್ ಅನ್ನಕ್ಕೆ ಏನಾದರೂ ಬೇಕು ಅಂದರೆ ಸ್ವಲ್ಪ ನೀರು ಜಾಸ್ತಿ ಹಾಕಿ ರಸವಾಗಿ ಮಾಡ್ಕೋಬೋದು.
ಹ್ಞೂ
ಇಲ್ಲ ಚಪಾತಿ ರೊಟ್ಟಿ ಅಂದರೆ ಸ್ವಲ್ಪ ನೀರು ಹಾಕಿದರೆ ಸಾಕು.
ಹ್ಞೂ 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 ಓಕೆ ಸರಿ.
ಮತ್ತು ನೀವೇನಾದರೂ ಬೇರೆ ಏನು ಮನೆಯಲ್ಲೇ ಇದ್ದೀರಾ ಅಥವಾ ಹೊರಗೆಲ್ಲಾದರೂ ಕೆಲ್ಸಕ್ಕೆ ಹೋಗ್ತೀರಾ, ಏನು ಮಾಡ್ತಾ ಇದ್ದೀರಾ?
ಮೇಡಮ್, ನಮ್ಮದೊಂದು ಸಂಘ ಇದೆ, ಮಲೆನಾಡು ಸಂಘ ಅಂತ.
ಹ್ಞೂ ಹ್ಞೂ ಹ್ಞೂ
ಅದರಲ್ಲಿ ವರ್ಷಕ್ಕೆ ಒಂದು ಎರಡು ಮೂರು ಸಲ ಥ್ರೋಬಾಲ್ ಟೀಮೆಲ್ಲ ಮಾಡ್ತಾರೆ. ಆಟ ಆಡ್ತೀವಿ ಅಲ್ಲಿ, ಥ್ರೋಬಾಲ್ ಆಡ್ತೀವಿ, ಸ್ಪೋರ್ಟ್ಸಲ್ಲಿದ್ದೀನಿ.
ಹಾಂ ಹಾಂ ಸ್ಪೋರ್ಟ್ಸಲ್ಲೆಲ್ಲ ಇದ್ದೀರಾ? ಹೌದಾ?
ಹಾಂ, ಸೆಟಲ್, ಬ್ಯಾಡ್ಮಿಂಟನು, ಥ್ರೋಬಾಲ್
ಹ್ಞೂ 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 ಓಕೆ. ಹಾಂ ಹಾಂ ಎಲ್ಲ ಎಲ್ಲ ರೀತಿಯ ಒಂದು ಆಟದಲ್ಲೂ ಇದ್ದೀರಾ ಸ್ಪೋರ್ಟ್ಸಲ್ಲಿ?
ಎಲ್ಲ ಆಟನೂ ಆಡ್ತೀವಿ. ಹಾಂ,
ಹೌದಾ? ಓಕೆ. ಇನ್ನೇನು ಹಾಕೋಕಿದೆ?
ಇವಾಗ ಇದು ಸಾಕೆಲ್ಲ ಹಾಕಿದ್ದೀವಿ. ಸ್ವಲ್ಪ ಬಾಯಲ್ ಆಗಬೇಕು.
ಇದೆಲ್ಲ ಕ್ರೀಮ್ ಎಲ್ಲ ಇದೆ.
ಕ್ರೀಮ್ ಲಾಸ್ಟಿಗೆ ಹಾಕೋದು ಅದು ಆದಮೇಲೆ.
ಬಾಯ್ಲ್ ಆದಮೇಲ?
ಹಾಂ, ಸರ್ವ್ ಮಾಡುವಾಗ ಹಾಕೋದು ನಾವು ಬೇರೆ.
ಇದು ಬಾಯ್ಲ್ ಆಗಬೇಕಾ ಸರ್ವ್ ಮಾಡುವಾಗ?
ಹಾಂ,
ಕೊತ್ತಂಬರಿ ಸೊಪ್ಪೆಲ್ಲ ಮತ್ತೆ ಹಾಕೋದಾ?
ಮತ್ತೆ ಹಾಕೋದು. ಇದು ಬಾಯ್ಲ್ ಆಗಲಿ.
ಇದು ಚೆನ್ನಾಗಿ ಬಾಯ್ಲ್ ಆಗಬೇಕಾ?
ಇವಾಗ ಮುಚ್ಚು ಮುಚ್ಚಿಬಿಡೋಣ.
ಮುಚ್ಚುತ್ತೀರಾ?
ಹಾಂ, ಸಿಮ್ಮಲ್ಲೇ ಇರಲಿ ಇದು, ಇಲ್ಲ ಸೀದೋಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಯಾಕಂದರೆ ಗ್ರೇವಿ
ಓಕೆ, ಸರಿ, ಮುಚ್ಚಿಬಿಡಿ. ಸೌಟನ್ನು ತೆಗೆದುಬಿಡಿ. ಮತ್ತು ನಿಮ್ಮ ಸಂಘದಲ್ಲಿ ಏನೆಲ್ಲ ಕಾರ್ಯಕ್ರಮಗಳನ್ನೆಲ್ಲ ಮಾಡ್ತೀರಾ? ಯಾವ ಥರ ನೀವು ಸ್ಪೋರ್ಟ್ಸಲ್ಲಿ ಇದ್ದೀರಿ ಅಂದರೆ ಬೇರೆ ಯಾವ ರೀತಿಯ ಕಾರ್ಯಕ್ರಮ ಎಲ್ಲ ಇದೆ ಅಲ್ಲಿ?
ಅಂದರೆ ಜೆಂಟ್ಸ್ ಅವರಿಗೆ ಕಬಡ್ಡಿ
ಹಾಂ, ಹೆಚ್ಚಾಗಿ ಸ್ಪೋರ್ಟ್ಸೇ ಇರೋದಾ ಅಲ್ಲಿ?
ಸ್ಪೋರ್ಟ್ಸೇ ಇರೋದು.
ಓ, ಮೇಯ್ನಾಗಿ ಇರೋದೇ ಒಂದು ಸ್ಪೋರ್ಟ್ಸ್ ಕ್ಲಬ್ ಥರನಾ?
ಹಾಂ, ಮತ್ತು ಇನ್ನೂ ಒಂದು ಸ್ಪೆಷಲ್ ಅಂದರೆ ಕುಣಿತ ಇರುತ್ತೆ ಕೊಡಗಿಂದು, ನೋಡಿರ್ಬೋದು ನಿಮಗೆ.
ಹಾಂ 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 ಹೌದೌದು
ಕೊಡಗಿನ ವಾದ್ಯ ಅಂದರೆ ಬೇರೆ ಕಡೆ ಸೌಂಡ್ ಕೇಳಿದರೆ ನಮಗೂ ಹೋಗಿ ಕುಣಿಯೋಣ ಅನಿಸುತ್ತೆ, ಅಷ್ಟು ಚೆನ್ನಾಗಿರುತ್ತೆ.
ಹೌದೌದು, ಕೇಳಿದ್ದೀನಿ. ಆ ಕಾಸ್ಟ್ಯೂಮ್ ಕೂಡ ತುಂಬ ಚೆನ್ನಾಗಿರುತ್ತೆ, ಡ್ರೆಸ್ಸು ಕೂಡ ಅದೊಂದು ವಿಭಿನ್ನವಾಗಿರುತ್ತೆ.
ಹಾಂ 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 ಹೌದು. ಬಟ್ ಇಲ್ಲಿ ಆ ಡ್ರೆಸ್ಸೆಲ್ಲ ನಾವು ಕೊಡಗು ಅಂದರೆ ಕೂರ್ಗಿಸ್ ಡ್ರೆಸ್ ಅಂತ ಏನಿಲ್ಲ, ಬಟ್ ನಾವು ಮಾಮೂಲಿನೇ ಇರ್ತೀವಿ.
ಹ್ಞೂ ಹ್ಞೂ ಹಾಂ, ಮಾಡಲ್ವಾ? ಹಾಕೋದಿಲ್ಲ. ಓಕೆ, ಯಾರ್ಯಾರಿಗೆ ಏನೇನು ಕಂಫರ್ಟೇಬಲ್ ಅದು.
ಮತ್ತು ಯಾ ಹಾಂ ಮಾಮೂಲಿಯಾಗಿ ಹಬ್ಬ ತುಂಬ ಚೆನ್ನಾಗಿರುತ್ತೆ.
ಹ್ಞೂ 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 ಹೌದಾ? ಓಕೆ. ಆ ಥರ ಕಲ್ಚರಲ್ ಆ್ಯಕ್ಟಿವಿಟೀಸ್ ಇರುತ್ತೆ, ಹಾಗೆ ಸ್ಪೋರ್ಟ್ಸು ಇರುತ್ತೆ.
ಮಲೆನಾ ಹಾಂ ಮಲೆನಾಡ ಹಬ್ಬ ಅಂದ್ರೇ ತುಂಬ ಚೆನ್ನಾಗಿರುತ್ತೆ. ಹೌದು ಹೌದು.
ಹ್ಞೂ ಹ್ಞೂ ಈಗ ಮಸಾಲ ರೆಡಿ ಆಗಿದೆ, ತೆಗೆದಿಟ್ಬಿಟ್ಟಿದ್ದೀರಾ. ಈಗ ಏನು ಮಾಡ್ತಾಯಿದ್ದೀರಾ?
ಇವಾಗ ಅಕ್ಕಿ ರೊಟ್ಟಿ ಮಾಡ್ತಾಯಿದ್ದೀನಿ.
ಅಕ್ಕಿ ರೊಟ್ಟಿನಾ? ಓಕೆ. ಅಕ್ಕಿ ರೊಟ್ಟಿಗೆ ಏನೆಲ್ಲ ಸಾಮಗ್ರಿಗಳು ಬೇಕು?
ಅಕ್ಕಿ ರೊಟ್ಟಿಗೆ ಅನ್ನ ಮತ್ತು ಅಕ್ಕಿ ಹಿಟ್ಟು, ಉಪ್ಪು ಅಷ್ಟೇ.
ಅಷ್ಟೇ. ಓಕೆ, ಅನ್ನ ಮತ್ತು ಅಕ್ಕಿ ಹಿಟ್ಟು ಮೇನು ಮತ್ತು ಉಪ್ಪು.
ಉಪ್ಪು.
ಓಕೆ, ಅಷ್ಟೇ, ಕಡಿಮೆ. ಏ ಈಗ ಶುರು ಮಾಡೋಣಲ್ಲ, ಫಸ್ಟ್ ಏನು ಮಾಡ್ತೀರಾ?
ಫಸ್ಟು ಮಿಕ್ಸಿಗೆ ಅನ್ನನ ರುಬ್ಕೊಳ್ಳೋಣ.
ಹೌದಾ? ಓಕೆ, ಮಿಕ್ಸಿ ಜಾರ್ ಕೊಡ್ತೀನಿ. ಎಷ್ಟು ಅದಕ್ಕೆ ಎಷ್ಟು ಅಕ್ಕಿ ಅನ್ನ ಎಷ್ಟು ಹಿಟ್ಟು ಹೇಗೆ ಅದು ಏನಾದರೂ ಪ್ರಮಾಣ ಇದೆಯಾ?
ಇಲ್ಲ, ನಾವು ಅದು ಕಲಿಸ್ಕೊಳ್ಳೋವಾಗ ಗೊತ್ತಾಗುತ್ತೆ.
ಗೊತ್ತಾಗತ್ತೆ. ಓಕೆ.
ಹಾಂ, ನಮಗೆ ಅದು ಅನ್ನಕ್ಕೆ ಎಷ್ಟು ಹಿಟ್ಟು ಬೇಕಾಗುತ್ತೆ ಅಷ್ಟು ಹಾಕ್ಕೊಳ್ತೀವಿ.
ಹ್ಞೂ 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 ಇದು ರೆಗ್ಯುಲರ್ ಆಗಿ ಸ್ವಲ್ಪ ಜಾಸ್ತಿ ಬೇಯಿಸ್ಕೊಂಡಿದ್ದೀರಾ? ಅನ್ನಕ್ಕೆ ಬೇಯಿಸ್ಕೊಂಡಷ್ಟೇನಾ ಅಥವಾ?
ಇಲ್ಲ, ಮಾಮೂಲಿ ಇವಾಗ ಮನೆಯಲ್ಲಿ ರಾತ್ರಿ ಅನ್ನ ಮಿಕ್ಕಿರುತ್ತಲ್ವ, ಆ ಅನ್ನದಲ್ಲಿ ಕೂಡ ಮಾಡ್ಕೋಬೋದು,
ಹ್ಞೂ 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 ಓಕೆ. ಯಾವಾಗಲೂ ಅನ್ನ ಮಿಕ್ಕಿದಾಗ ಚಿತ್ರಾನ್ನ ಮಾಡಿ ಬೋರ್ ಆಗಿದ್ದರೆ ಇದನ್ನು ಮಾಡ್ಕೋಬೋದು.
ಇದನ್ನು ಮಾಡ್ಕೋಬೋದು.
ಹ್ಞೂ ಹ್ಞೂ ನೀರು ಹಾಕಬೇಕಾ ಸ್ವಲ್ಪ?
ನೀರು ಹಾಕೋದು ಬೇಡ.
ಬೇಡವಾ? ಓಕೆ.
ಆಗಿದೆಯಾ?
ಆಗಿದೆ.
ಈಗೇನು ಮಾಡೋದೀಗ?
ಈಗ ಅದಕ್ಕೆ ಅಕ್ಕಿ ಪೌಡ್ರ್ ಹಾಕೋಣ.
ಹ್ಞೂ, ಎಷ್ಟು ಹಾಕ್ತೀರಾ?
ಅರ್ಧ ಕಪ್ ಸಾಕಾಗುತ್ತೆ. ಅನ್ನ ಸ್ವಲ್ಪ ತಗೊಂಡಿದ್ದೀವಲ್ವ,
ಹ್ಞೂ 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 ನೀರು ಹಾಕ್ಬೇಕಾ ಸ್ವಲ್ಪ?
ನೀರು ಹಾಕೋದು ಬೇಡ.
ಬೇಡವಾ?
ಹಾಂ, ಹಾಗೆ.
ಹಾಗೇನಾ? ಡ್ರೈ ಥರನೇ?
ಹೌದು,
ಓಕೆ, ಸಾಕಾ?
ಆಗಿದೆ.
ಆಗಿದೆಯಾ? ಇದನ್ನು ಯಾವುದಕ್ಕೆ ಒಂದು ತಟ್ಟೆ ಕೊಡಲಾ?
ಇವಾಗ ಒಂದು ಪ್ಲೇಟ್ ಕೊಡಿ ಅದು.
ತಟ್ಟೆಗೆ ಇದನ್ನು ಮಿಶ್ರಣನ ಹಾಕ್ಕೋತೀರಾ?
ಹೌದು.
ಓಕೆ.
ಇವಾಗ ಇದಕ್ಕೆ ಉಪ್ಪು ಹಾಕ್ಕೋಬೇಕು. ಸಾಲ್ಟ್ ಹಾಕಿಲ್ಲ,
ಹ್ಞೂ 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 ಓಕೆ, ನೀವು ಹಿಟ್ಟನ್ನು ಅದಕ್ಕೆ ಹಾಕ್ಕೊಂಡಿದ್ದು ಸ್ವಲ್ಪ ಬೇ ಎಲ್ಲ ಒಟ್ಟಿಗೆ ಆಗಿಬಿಡುತ್ತೆ ಅಂತ,
ಒಟ್ಟಿಗೆ ಆಗುತ್ತೆ. ಮತ್ತು ಬೇಗ ಟೈಮ್ ಬೇಗ ಸೇವ್ ಆಗುತ್ತೆ.
ಸೇವ್ ಆಗತ್ತೆ, ಕಲಸೋದಕ್ಕೆ ಈಸಿ ಆಗುತ್ತೆ ಅಂತ.
ಹೌದು ಹೌದು.
ಓಕೆ, ಸರಿ. ಹ್ಞೂ,
ಸ್ವಲ್ಪ ಉಪ್ಪು ಹಾಕೋಬೇಕು.
ರುಚಿಗೆ ಎಷ್ಟು ಬೇಕೋ ಹಾಕ್ಕೊಳ್ಳೋದು. ಹ್ಞೂ ಹ್ಞೂ ಸಾಕಾ?
ಹೌದು. ಹ್ಞೂ. ಇವಾಗ ಹಿಟ್ಟು ಕೊಡಿ, ಅಕ್ಕಿ ಅಕ್ಕಿ ಪೌಡ್ರ್ ಕೊಡಿ.
ಹ್ಞೂ, ಇನ್ನು ಬೇಕಾದರೆ ಹಾಕ್ಕೊಳ್ಳೋದಾ?
ಹಾಂ, ಇವಾಗ ಹೌದು.
ಓಕೆ. ಬೇರೆ ರೊಟ್ಟಿಗಳೆಲ್ಲ ಮಾಡ್ತೀರಾ ಮನೇಲಿ?
ರಾಗಿ ರೊಟ್ಟಿ ಮಾಡ್ತೀನಿ.
ಹ್ಞೂ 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 ಇದನ್ನು ಈಗ ಏನದು ಚೆನ್ನಾಗಿ ನಾದ್ಕೋಬೇಕಾ?
ಹೌದು,
ನೀರೇನು ಬೇಡವಾ?
ನೀರು ಬೇಡ ಇದಕ್ಕೆ. ಇದು ಅನ್ನದೇ ನೀರಾಗುತ್ತಲ್ಲ ಇದು.
ಬೇಡವಾ?
ಹಾಂ, ಹೌದು ಹೌದು ಹೌದು.
ನೀರಿರುತ್ತಲ್ಲ, ಸ್ವಲ್ಪ ನೀರಿನ ಅಂಶ ಅನ್ನದಲ್ಲಿರುತ್ತೆ, ಅಷ್ಟೇ ಸಾಕಾಗತ್ತೆ. ಆಯಿತಾ? ಚೆನ್ನಾಗಿ ನಾದ್ಕೊಂಡಾಗಿದೆಯಾ?
ಹಾಂ, ನಾದ್ಕೊಂಡಾಗಿದೆ ಇವಾಗ ಸಾಕು.
ಸಾಕಾ? ಹಿಟ್ಟು ಸಾಕಾ ಇವಾಗ? ಓಕೆ.
ಇದನ್ನು ಇವಾಗ ಉಂಡೆ ಮಾಡಿಕೊಂಡು ಅದರಲ್ಲಿ ತಟ್ಕೋಬೇಕು.
ಹ್ಞೂ, ಸರಿ, ಉಂಡೆ ಮಾಡ್ಕೊಂಬಿಡಿ.
ಸ್ವಲ್ಪ ನೀರು ಕೊಡಿ. ಇದು ಕೈಗೆ ಏನಾದರೂ ಅಂಟುತ್ತೆ ಅಂದರೆ ಸ್ವಲ್ಪ ನೀರನ್ನ ಹಾಕೋಬೇಕು ಕೈಗೆ, ಆವಾಗ ಅಂಟೋದಿಲ್ಲ.
ಹ್ಞೂ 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 ಓಕೆ. ಹ್ಞೂ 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 ಕಾವಲಿ ಇಟ್ಕೊಂಡ್ಬಿಡ್ತೀರಾ ನೀವು?
ಈ ರೀತಿ ಕಾ ಕಾ ಹಾಂ, ಸರಿ ಸರಿ.
ರೊಟ್ಟಿ ಮಾಡೋದ್ರೊಳಗೆ ಕಾವಲಿ ಕಾದು ಬಿಡುತ್ತೆ. ಒಲೆ ಹಚ್ಕೋತೀರಾ?
ಕೊಡಿ, ಕವಲಿ ಕೊಡಿ, ಒಲೆ ಹಚ್ಚುತ್ತೀನಿ.
ಒಲೆ ಹಚ್ಕೊಂಬಿಡಿ. ಉಂಡೆ ಮಾಡಿದ್ರಲ್ಲ ಇದು, ಇದರಲ್ಲೇ.
ಉಂಡೆ ಮಾಡಿ ಅದಲ್ಲೇ ಇರಲಿ. ಇದು ಸ್ವಲ್ಪ ಹಾಕೋದು. ಇದೊಂದು ಸ್ವಲ್ಪ ಕೈಗೆ ನೀರನ್ನು ಮುಟ್ಸ್ಕೊಂಡು ಇಲ್ಲಿಗೆ ನೀರು ಹಾಕ್ಕೋಬೇಕು.
ಹ್ಞೂ ಹ್ಞೂ ಹ್ಞೂ
ಹಾಕ್ಕೊಂಡು ಈ ರೀತಿ ಮಾಡಬೇಕು. ಇಲ್ಲಿ ನೀರಿರಬೇಕು ಕೈಯಲ್ಲಿ.
ಓಕೆ, ಕೈಯಲ್ಲೂ ಸ್ವಲ್ಪ ನೀರು ನೀರು ಇರಬೇಕು.
ಹಾಂ, ಈ ರೀತಿ ಇರಬೇಕು.
ಹ್ಞೂ ಹ್ಞೂ
ಈ ರೀತಿ ಕೈಯಲ್ಲೇ ಅಗಲ ಮಾಡಿಕೊಂಡ್ರೆ ನಿಮಗೆ ತಟ್ಟಕ್ಕೆ ಈಸಿ ಆಗುತ್ತೆ.
ಓಕೆ.
ಓಕೆನಾ?
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಕವರಿಗೆ ಸ್ವಲ್ಪ ನೀರು ಹಾಕ್ಕೋಬೇಕು.
ಹ್ಞೂ ಹ್ಞೂ ಎಣ್ಣೆ ಏನು ಬೇಡವಾ?
ಎಣ್ಣೆ ಬೇಡ,
ಈ ಇಲ್ಲಿನೂ ತಟ್ಟೋದಕ್ಕೂ ಬೇಡ.
ಇಲ್ಲ ಇಲ್ಲ.
ಸರಿ.
ಈ ರೀತಿ ಕೈಗೆ ಸ್ವಲ್ಪ ಅಂಟುತ್ತಾ ಇದೆ ಅಂದರೆ ನೀರು ಹಾಕ್ಕೊಂಡು ತಟ್ಟಿದರೆ ಸರಿ.
ಹ್ಞೂ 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 ಓಕೆ. ಸಾಧ್ಯ ಆದಷ್ಟು ಎಣ್ಣೆ ಅವಾಯ್ಡ್ ಮಾಡೋದಕ್ಕೆ ಇದರಲ್ಲಂತೂ ಸ್ವಲ್ಪನೂ ಎಣ್ಣೆನೇ ಹಾಕ್ತಾ ಇಲ್ಲ ನೀವಲ್ವಾ?
ಇದು ತಟ್ ಹೌದು, ಇದು ತಟ್ಟಕ್ಕೆ ಬರಲ್ಲ ಅಂದರೆ ಮಿಷಿನ್ ಇರುತ್ತೆ, ಇದೆ ರೊಟ್ಟಿ ಮಿಷನ್ ಅಂತ ಸಿಗುತ್ತೆ.
ಹ್ಞೂ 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 ಹ್ಞೂ
ಸೊ ಅದು ತಂದಿಟ್ಕೊಂಡ್ರೆ ಈಸಿ ಆಗುತ್ತೆ ರೊಟ್ಟಿ ಮಾಡೋದು.
ಓಕೆ.
ಇದು ಅರ್ಧ ಮಾಡಾದಮೇಲೆ ಈ ರೀತಿ ಮಗ್ಚಿ ಹಾಕ್ಕೊಂಡ್ರೆ ರೊಟ್ಟಿ ಬೇಗ ಆಗ್ಲಕ್ಕೆ ಆಗುತ್ತೆ, ಎರಡು ಸಲ ಈಸಿಯಾಗಿ ಆಗುತ್ತೆ.
ಹ್ಞೂ ಹ್ಞೂ ಓ, ಎರಡು ಸತಿ ಮಾಡಿದ್ರೆ ಈಸಿಯಾಗಿ ಆಗುತ್ತೆ ಅಂತನಾ? ಓಕೆ. ಇದು ಹೆಚ್ಚಿನವ್ರಿಗೆ ಗೊತ್ತಿರಲ್ಲ, ಒಂದೇ ಸೈಡ್ ಮಾಡ್ತಾರೆ.
ಒಂದೇ ಸೈಡ್ ಮಾಡಿದರೆ ನಿಮಗೆ ಲೇಟ್ ಆಗುತ್ತೆ ತಟ್ಟೋದು, ಬೇಗ ಇದು ಸ್ಪ್ರೆಡ್ ಆಗಲ್ಲ.
ಹ್ಞೂ ಹ್ಞೂ ಹೌದಾ?
ಇದು ನೀವು ಹೀಗೆ ತೆಳುವಾಗಿ ತಟ್ಕೋಬೇಕಾಗುತ್ತೆ.
ಹ್ಞೂ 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 ಓಕೆ.
ಆಮೇಲೆ ಎಡ್ಜೆಲ್ಲ ನಿಮಗೆ ಇರಬೇಕಂದ್ರೆ ಜಸ್ಟ್ ಈ ರೀತಿ ರೌಂಡ್ ಮಾಡ್ಕೋಬೇಕಾಗುತ್ತೆ.
ನೀಟಾಗಿ ರೌಂಡ್ ಮಾಡ್ಕೋಬೋದು. ಹ್ಞೂ ಓಕೆ.
ನಿಮಗೆ ಇದು ಕವರಿಂದ ಬೇಗ ಓಪನ್ ಆಗಬೇಕಂದ್ರೆ ಸ್ವಲ್ಪ ನೀರು ಹಾಕಬೇಕು ಸೈಡಿಗೆ.
ಹ್ಞೂ ಹ್ಞೂ ಓಕೆ.
ಈ ರೀತಿ
ಓಕೆ, ಚೆನ್ನಾಗಿ ಒಳ್ಳೆ ರೌಂಡ್ ಬಂತು, ತೆಳುನೂ ಆಗಿದೆ ಅಲ್ವಾ?
ಇದು ಇದು ಇನ್ನೂ ತೆಳುವು ಮಾಡ್ಕೋಬೋದು ಬೇಕಂದರೆ.
ಹ್ಞೂ, ನೀಟಾಗಿ. ಹೌದಾ? ಓಕೆ.
ಇದನ್ನು ನಾವು ಈ ಈ ಭಾಗನೇ ಹಾಕಬೇಕು, ಮೇಲೆ ಭಾಗ ಇತ್ತಲ್ವ ಅದನ್ನು ಫಸ್ಟು ಈಗ ಹಾಕಬೇಕಾಗುತ್ತೆ.
ಹ್ಞೂ ಹ್ಞೂ ಮೇಲ್ಭಾಗ ಅದೇ ಫಸ್ಟಿಗೆ ತಗೊಂಡ್ವಲ್ಲ ಅದನ್ನು ಕೆಳಭಾಗಕ್ಕೆ ಹಾಕಬೇಕು.
ಮೇಲ್ಭಾಗನ ಹಾಂ ಕೆಳಭಾಗಕ್ಕೆ ಹಾಕಬೇಕಾಗುತ್ತೆ. ಹೌದು, ಇವಾಗ ದೊಡ್ಡದು ಮಾಡಿ ಗ್ಯಾಸು.
ಓಕೆ, ಸರಿ. ಹ್ಞೂ ಹ್ಞೂ ಎರಡು ಕಡೆ ಚೆನ್ನಾಗಿ ಬೇಯಬೇಕಲ್ಲ?
ಹಾಂ, ಸ್ವಲ್ಪ ಇದು ಸ್ವಲ್ಪ ಹೊತ್ತು ಹಾಕ್ತೆ ಅಂದರೆ ಆಮೇಲೆ ಇನ್ನೊಂದು ಕಡೆ ಬೇಯಿಸ್ಬಿಟ್ಟು.
ಹ್ಞೂ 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 ಓಕೆ ಓಕೆ, ಸರಿ ಸರಿ. ಮತ್ತು ಇನ್ನೇನು ಸ್ಪೋರ್ಟ್ಸಲ್ಲೆಲ್ಲ ಪ್ರೈಸೆಲ್ಲ ಬಂದಿದೆಯಾ ನಿಮಗೆ?
ತುಂಬ ಬಂದಿದೆ
ಸ್ಪೋರ್ಟ್ಸಲ್ಲೆಲ್ಲ? ಹೌದಾ? ಯಾವುದ್ರಲ್ಲಿ ಯೂಶ್ವಲಿ ನಿಮಗೆ ಇಂಟ್ರೆಸ್ಟು, ಯಾವುದ್ರಲ್ಲಿ ಪ್ರೈಸ್ ಜಾಸ್ತಿ ಬರೋದು? ಅದು ಬೇಕಾದರೆ ಕ
ಪ್ರೈಸ್. ಈ ನಡುವೆ ಈಗ ಕ ನಮ್ಮದು ಥ್ರೋಬಾಲ್ ತುಂಬ ಪ್ರೈಸ್ ಬಂದಿದೆ.
ಹ್ಞೂ ಹ್ಞೂ ಹೌದಾ? ನಿಮ್ಮ ಟೀಮಲ್ಲಿ?
ಎಲ್ಲೋದ್ರೂ ನಾವೇ, ಹೌದು, ನಾವೇ ವಿನ್ನರ್ಸು.
ಹೌದಾ?
ಹಾಂ, ಈಗ ಮೊನ್ನೆ ಆಯಿತು ಇಲ್ಲಿ ಎಚ್ ಎಮ್ ಟಿ ಗ್ರೌಂಡಲ್ಲಿ ಮಲೆನಾಡು ಸಂಘ ಅಂತ ಹೇಳ್ಕೊಂಡು ಅದರಲ್ಲೂ ನಮ್ಮದೇ ಪ್ರೈಸ್ ಬಂದಿದೆ.
ಓಕೆ ಓಕೆ. ನಿಮಗೆ ಎಲ್ಲದರಲ್ಲೂ ನಿಮಗೆ ಫಸ್ಟ್ ಪ್ರೈಸಾ?
ಹೌದು, ಇದು ಇವಾಗ ಮಗ್ಚಾಕೋಣ.
ಓಕೆ.
ಈ ರೀತಿ ನೀರೆಲ್ಲ ಆರ್ದಂಗೆ ಆಗುತ್ತೆ ನೋಡಿ.
ಹ್ಞೂ, ಸರಿ. ಹ್ಞೂ ಹ್ಞೂ ಹ್ಞೂ
ಈ ಕಡೆ ಸ್ವಲ್ಪ ಬಾಯ್ಲ್. ಇವಾಗ ಇದು ಎರಡು ಕಡೆನೂ ಬೆಂದಿದೆ, ಇದು ತೆಗಿಯೋಣ ಇವಾಗ ತವಾದಿಂದ.
ಹ್ಞೂ ಓಕೆ. ಹ್ಞೂ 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 ಹ್ಞೂ
ಇದು ಈಗ ಇದರಲ್ಲಿ ಇಟ್ಟು ಬೇಯಿಸಬೇಕಾಗುತ್ತೆ.
ಓಕೆ. ಹ್ಞೂ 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 ಓಕೆ.
ಇದು ಅಷ್ಟೇ ತಳಭಾಗನೇ ಫಸ್ಟು.
ನೀವೀಗ ಚಪಾತಿ ಮಾಡಿ ಫುಲ್ಕ ಎಲ್ಲ ಮಾಡ್ತಾರಲ್ಲ, ಆ ಥರನೇ?
ಹೌದು ಹೌದು, ಇದು ಇವಾಗ ತಳಭಾಗನೇ ಫಸ್ಟ್ ಇಡಬೇಕು, ಆಮೇಲೆ
ಹ್ಞೂ ಹ್ಞೂ ಓಕೆ.
ಈ ರೀತಿ ಉಬ್ಬುತ್ತೆ.
ಹ್ಞೂ, ಅವಾಗ ಚೆನ್ನಾಗಿ ಉಬ್ಬುತ್ತಲ್ಲ ಡೈರೆಕ್ಟಾಗಿ ಫ್ಲೇಮಲ್ಲಿ ಮಾಡಿದರೆ.
ಹೌದು ಹೌದು,
ಸೊ ಈಗ ರೊಟ್ಟಿಗೆ ಇದು ಕಂಪಲ್ಸರಿಯಾಗಿ ಈ ಥರ ಮಾಡ್ತೀರಾ ಅಥವಾ ಬರೀ ತವಾದಲ್ಲೂ ಮಾಡ್ತೀರಾ?
ಇಲ್ಲ ಕಂಪಲ್ಸರಿ ಹೀಗೆ.
ಕಂಪಲ್ಸರಿ ಇದ್ರಲ್ಲಿ ಮಾಡೇ ಮಾಡ್ತೀರಾ?
ಹಾಂ ಹೌದು ಹೌದು, ಊರ ಕಡೆ ಅಂದರೆ ಇದು ಬೆಂಕಿ ಕೆಂಡ ಇರುತ್ತಲ್ವ, ಅದ್ರಲ್ಲಿ ಮಾಡ್ತೀವಿ.
ನೀಟಾಗಿ ಬರಬೇಕು ಅಂದರೆ ಆಗಲೇಬೇಕು. ಹ್ಞೂ ಹ್ಞೂ ಒಲೆ ಇರುತ್ತಲ್ಲ.
ಹೌದು, ತುಂಬ ಚೆನ್ನಾಗಾಗುತ್ತೆ, ಟೇಸ್ಟಿನೂ ಇರುತ್ತೆ ಅದರಲ್ಲಿ.
ಹ್ಞೂ, ಹೌದು, ಕರೆಕ್ಟ್. ಹ್ಞೂ ಹ್ಞೂ ಆಗಿದೆಯಾ?
ಇವಾಗ ಇದಾಗಿದೆ, ತೆಗಿತೀನಿ.
ಓಕೆ. ಸೊ ಬಿಸಿ ಬಿಸಿ ರೊಟ್ಟಿ.
ಇದಕ್ಕೆ ಇವಾಗ ಪನ್ನೀರ್ ಮಸಾಲ ಮಾಡಿದ್ದೀನಿ, ತೆಗಿತೀನಿ.
ಓಕೆ, ಅದನ್ನು ಸಹ ಒಂದು ಕಪ್ಪಲ್ಲಿ ಹಾಕಿ ರೆಡಿ ಮಾಡಿಬಿಟ್ಟಿದ್ದೀರಾ.
ಹೌದು, ಇದಕ್ಕೆ ಇನ್ನು ಇದು ಹಾಲ್ದು ಕೆನೆ ಹಾಕಬೇಕಾಗುತ್ತೆ ಕೊನೆಯದಾಗಿ.
ಹ್ಞೂ ಹ್ಞೂ ಹೌದು, ನಿವಾಗ ಆಗ ಹಾಕೋದಿಲ್ಲ, ಸರ್ವ್ ಮಾಡುವಾಗ ಅಂದರೆ ಲಾಸ್ಟಿಗೆ ಹಾಗೇನಾ?
ಹಾಂ ಹೌದು ಸರ್,
ಲಾಸ್ಟಿಗೆ ಹಾಕೋದು ಅದನ್ನು?
ಇಲ್ಲ ಸುಮ್ಮನೆ ಇದು ಮೇಲೆ
ಸುಮ್ಮನೆ ಟೇಸ್ಟ್ ಜಾಸ್ತಿ ಆಗಿಬಿಡಲಿ ಅಂತನಾ? ಓಕೆ.
ಡೆಕೋರೇಷನ್ ಆಗುತ್ತೆ, ಜೊತೆಗೆ ಟೇಸ್ಟ್ ಬರುತ್ತೆ.
ಹ್ಞೂ ಹ್ಞೂ ಟೇಸ್ಟ್ ಬರುತ್ತೆ. ಹ್ಞೂ ಹ್ಞೂ
ಸ್ಪೂನ್ ಕೊಡಿ.
ಆಗಿದೆಯಾ?
ಆಗಿದೆ. ಕೊಡಗಿನ ಅಕ್ಕಿ ರೊಟ್ಟಿ ಪನ್ನೀರ್ ಮಸಾಲ ರೆಡಿಯಾಗಿದೆ. ಟೇಸ್ಟ್ ಮಾಡಿ ಹೇಳಿ.
ಓಕೆ ಓಕೆ, ಖಂಡಿತವಾಗ್ಲೂ ಹೇಳ್ತೀನಿ. ಪನ್ನೀರಂತೂ ಎಲ್ರಿಗೂ ಇಷ್ಟ, ನನಗೂ ಇಷ್ಟನೇ. ಬಿಸಿ ಬಿಸಿ ಒಂದು ಸ್ಪೆಷಲ್ ಕೊಡಗಿನ ಸ್ಟೈಲ್ ಇದು ಅಕ್ಕಿ ರೊಟ್ಟಿ,
ಹೌದು, ಅಕ್ಕಿ ರೊಟ್ಟಿ
ಬಿಸಿ ಬಿಸಿ ಇದೆ.
ಹೆಲ್ತಿಗೂ ಕೂಡ ತುಂಬ ಒಳ್ಳೆಯದು ಇದು ಅಕ್ಕಿ ರೊಟ್ಟಿ. ಆಯಿಲ್ ಇರಲ್ಲ, ಎಣ್ಣೆ ಹಾಕಿಲ್ಲ.
ಕರೆಕ್ಟು, ಎಲ್ಲೂ ಒಂಚೂರು ಎಣ್ಣೆನೇ ಹಾಕಿಲ್ಲ, ದಟ್ಟವಾಗೂ ಇಲ್ಲ, ಅಲ್ಲೂ ಸಹ ಇಲ್ಲ.
ಹೌದು,
ಏನದು ಆಯಿಲ್ ಫ್ರೀ ಡಯಟ್ ರೊಟ್ಟಿ ಅಂತ ಹೇಳ್ಬೋದಲ್ವಾ?
ಡಯಟ್ ರೊಟ್ಟಿ. ಹೌದೌದು
ಓಕೆ, ತುಂಬ ಸಾಫ್ಟಾಗಿದೆ, ಕಟ್ ಮಾಡಿದಾಗಲೇ ಗೊತ್ತಾಯಿತು. ಎಣ್ಣೆ ಹಾಕಲಿಲ್ಲ ಅಂದರೆ ಎಲ್ರಿಗೂ ಸಾಫ್ಟ್ ಬರಲ್ಲ ಅಂತ ಯೋಚನೆ ಇರುತ್ತೆ. ಅದು ಚೆನ್ನಾಗಿ ಅದು ಫ್ಲೇಮಲ್ಲೂ ಕಾಯಿಸಿದ್ದೀರಲ್ಲ, ತುಂಬ ರುಚಿಯಾಗಿದೆ.
ಹೌದು.
ಪನ್ನೀರಂತೂ ಒಳ್ಳೆ ಸಾಫ್ಟಾಗಿದೆ, ಮತ್ತು ಉಪ್ಪು ಖಾರ ಪರ್ಫೆಕ್ಟ್, ತುಂಬ ಟೇಸ್ಟ್ ಕೊಡ್ತಾ ಇದೆ. ಆ ಗೋಡಂಬಿದು ಟೊಮ್ಯಾಟೊ ಎಲ್ಲ ಹಾಕಿದ್ದೀರಲ್ಲ, ಉಪ್ಪು ಹುಳಿ ಖಾರ, ಗೋಡಂಬಿದು ಒಳ್ಳೆ ರುಚಿ ಇದೆ. ತುಂಬ ಚೆನ್ನಾಗಿ ಮಾಡಿದ್ದೀರ, ಮತ್ತು ಪರಿಮಳ ಬರುತ್ತೆ.
ಮಧ್ಯ ಮಧ್ಯದಲ್ಲಿ ಗೋಡಂಬಿದ ಫ್ಲೇವರ್. ಹಾಂ ಹಾಂ, ಹೌದು.
ರೊಟ್ಟಿ ಅಂತೂ ಸೂಪರ್ಬ್ ಆಗಿದೆ. ಫಸ್ಟ್ಗೆ ಹೇಳಿದ್ನಲ್ಲ, ಏನದು ಆ ಸಾಫ್ಟ್ನೆಸ್ಸು ಪ್ಲಸ್ ಎಣ್ಣೆ ಹಾಕದೆ ಇಷ್ಟು ಚೆನ್ನಾಗಿ ಮಾಡ್ಬೋದು ಅಂತ ನನಗೆ ಗೊತ್ತೇ ಇರಲಿಲ್ಲ. ತುಂಬ ಚೆನ್ನಾಗಿ ಮಾಡಿದ್ದೀರ.
ನೀವು ಟ್ರೈ ಮಾಡಿ ಮನೆಯಲ್ಲಿ.
ಹಾಂ, ನಾನು ಮಾಡೇ ಮಾಡ್ತೀನಿ. ಎಲ್ಲರೂ ಎಸ್ಪೆಷಲಿ ಡಯಟ್ ಮಾಡಬೇಕು ಅಂಥವ್ರು ಅಂದಾಗ ಇದನ್ನು ಗ್ಯಾರಂಟಿ ಮಾಡಿ ನೋಡಬೇಕು.
ಹೌದು,
ತುಂಬ ಚೆನ್ನಾಗಿ ಮಾಡಿದ್ದೀರಾ. ಇವತ್ತು ನಮ್ಮ ಖಾನಾವಳಿಗೆ ಬಂದು ಎರಡು ಹೊಸ ಅಡುಗೆನ ಪರಿಚಯ ಮಾಡಿಕೊಟ್ಟಿದ್ದೀರಾ. ನಮ್ಮ ಖಾನಾವಳಿ ತಂಡದ ಪರವಾಗಿ ನಿಮಗೆ ಧನ್ಯವಾದಗಳು. ಶರಣು ಶರಣಾರ್ಥಿ.
ನಿಮಗೂ ಧನ್ಯವಾದಗಳು, ನಿಮ್ಮ ಟೀಮ್ ಎಲ್ಲರಿಗೂ ಧನ್ಯವಾದಗಳು.
ಶರಣು ಶರಣಾರ್ಥಿ.
ಪನ್ನೀರ್ ಮಸಾಲ ಮಾಡಲು ಬೇಕಾಗುವ ಸಾಮಗ್ರಿಗಳು: ಟೊಮ್ಯಾಟೊ ಪೇಸ್ಟ್, ಈರುಳ್ಳಿ ಪೇಸ್ಟ್, ಗೋಡಂಬಿ ಪೇಸ್ಟ್, ಅಚ್ಚ ಖಾರದ ಪುಡಿ, ಉಪ್ಪು, ಗರಂ ಮಸಾಲ, ಮೊಸರು, ಚಕ್ಕೆ, ಲವಂಗ, ಪನ್ನೀರ್, ಹಾಲಿನ ಕೆನೆ, ಪಲಾವ್ ಎಲೆ, ಕೊತ್ತಂಬರಿ ಸೊಪ್ಪು. ಪನ್ನೀರ್ ಮಸಾಲ ಮಾಡುವ ವಿಧಾನ: ಮೊದಲಿಗೆ ಸ್ಟವ್ ಹಚ್ಚಿ ಒಂದು ಬಾಣಲಿಯಲ್ಲಿ ತುಪ್ಪ, ಎಣ್ಣೆ, ಪಲಾವ್ ಎಲೆ, ಚಕ್ಕೆ, ಲವಂಗ, ಈರುಳ್ಳಿ ಪೇಸ್ಟ್ ಹಾಕಿ ಮಧ್ಯಮ ಉರಿಯಲ್ಲಿ ಹುರಿದಿಟ್ಟುಕೊಳ್ಳಿ. ಬಳಿಕ ಒಂದು ಪಾತ್ರೆಯಲ್ಲಿ ಹಾಲಿನ ಕೆನೆ, ಅಚ್ಚ ಖಾರದ ಪುಡಿ, ಪನ್ನೀರ್ ಹಾಕಿ ಚೆನ್ನಾಗಿ ಕಲಸಿಕೊಂಡು ಸ್ವಲ್ಪ ಬೇಯಿಸಿಕೊಳ್ಳಿ. ನಂತರ ಹುರಿದ ಮಿಶ್ರಣದೊಂದಿಗೆ ಟೊಮೆಟೊ ಪೇಸ್ಟ್, ಗೋಡಂಬಿ ಪೇಸ್ಟ್, ಗರಂ ಮಸಾಲ, ಅಚ್ಚ ಖಾರದ ಪುಡಿ, ಉಪ್ಪು ಮತ್ತು ಬೇಯಿಸಿದ ಪನ್ನೀರ್ ಬೆರೆಸಿ ಮುಚ್ಚಳ ಮುಚ್ಚಿ ಬೇಯಿಸಿದರೆ ರುಚಿ ರುಚಿಯಾದ ಪನ್ನೀರ್ ಮಸಾಲ ರೊಟ್ಟಿಯೊಂದಿಗೆ ಸವಿಯಲು ಸಿದ್ಧ. ಅಕ್ಕಿ ರೊಟ್ಟಿ ಮಾಡಲು ಬೇಕಾಗುವ ಸಾಮಗ್ರಿಗಳು: ಅನ್ನ, ಅಕ್ಕಿ ಹಿಟ್ಟು, ಉಪ್ಪು. ಅಕ್ಕಿ ರೊಟ್ಟಿ ಮಾಡುವ ವಿಧಾನ: ಮೊದಲು ಮಿಕ್ಸಿ ಜಾರಿಗೆ ಅನ್ನ, ಅಕ್ಕಿ ಹಿಟ್ಟು ಹಾಕಿ ರುಬ್ಬಿ ಒಂದು ಪ್ಲೇಟ್ನಲ್ಲಿ ಹಾಕಿಕೊಂಡು ಉಪ್ಪು ಸೇರಿಸಿ ಚಪಾತಿ ಹಿಟ್ಟಿನ ಹದಕ್ಕೆ ನಾದಿಕೊಂಡು ಸ್ಟೌವ್ನಲ್ಲಿ ಬೇಯಿಸಿದರೆ ರುಚಿ ರುಚಿಯಾದ ಅಕ್ಕಿ ರೊಟ್ಟಿ ಸವಿಯಲು ಸಿದ್ಧ.
ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಖಾನಾವಳಿಯ ಎರಡು ಹೊಸ ಅಡುಗೆಗಳನ್ನು ಹೇಗೆ ಮಾಡಿದ್ರು ಅಂತ. ಇದನ್ನು ನೀವು ಕೂಡ ತಪ್ಪದೆ ಮನೇಲಿ ಮಾಡಿ ನೋಡಿ. ಇದೇ ರೀತಿ ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಹೊಸ ರುಚಿಯೊಂದಿಗೆ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ಶ್ರೀ BASAVA TV. ಇದು ಸಂಸ್ಕಾರದ ಬೆಳಕು. ಶರಣು ಶರಣಾರ್ಥಿ.